ಹೇಳ್ಬೋದು. ನಾವು ವೇಸ್ಟ್ ಅಂತ ಯಾವುದೆಲ್ಲ ಬಿಸಾಡ್ತೀವಿ, ಅದರಿಂದನೇ ಬೆಸ್ಟಾಗಿ ಕನ್ವರ್ಟ್ ಮಾಡಿದ್ದೀನಿ. ಹಾಗೂ ನೋಡೋಕ್ಕೂ ಭಾಳ pretty ಆಗಿದೆ, cute ಆಗಿದೆ. ಶ್ಯೂರ್ ನಿಮಗೆ ಲೈಕ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನೀಗ ಒನ್ ಬೈ ಒನ್ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಕೆಲವು ಪೇಪರ್ ಪ್ಲೇಟ್ಸ್ ಯೂಸ್ ಮಾಡಿಕೊಂಡು ಹಾಗೂ ಸೋಪ್ ಬಾಕ್ಸ್ ಹಾಗೆ ಚಿಕ್ಕ ಪುಟ್ಟ ಬಾಕ್ಸ್ಗಳೆಲ್ಲ ಯೂಸ್ ಮಾಡ್ಕೊಂಡು ನಾನು DIYಗಳು ಮಾಡಿದ್ದೀನಿ. ಭಾಳ ಚೆನ್ನಾಗಿ ಬಂದಿದೆ ಈ ಸರಿ ಅಂತೂ. ಸೊ ನಾನು ತೋರಿಸೋಣ ಅಂತ ಲೈವಲ್ಲಿ, ಆ್ಯಕ್ಚುಲಿ ಮೇಕಿಂಗ್ ವಿಡಿಯೋ ನಾನು ಶಾರ್ಟ್ಸಲ್ಲಿ ಹಾಕಿದ್ದೀನಿ. ಸೊ ನಾನು ಲೈವಲ್ಲಿನೂ ಒಂದ್ಸರಿ ತೋರಿಸೋಣ ಅಂಥೇಳಿ ಈಗ ಲೈವ್ಗೆ ಬಂದಿದ್ದೀನಿ. ಸೊ ಈಗ ನೋಡೋಣವಾ. ಸೊ ಮುಂಚಿತವಾಗಿ ಇದು ಬಂದ್ಬಿಟ್ಟು ಯುಗಟ್ ಬರುತ್ತಲ್ಲ, ಕರ್ಡು ಮತ್ತು ಯುಗಟ್ ಎಲ್ಲ ಬರುತ್ತೆ. ಸೊ ಆ ಡಬ್ಬದಲ್ಲಿ ಸೊ ಮುಂಚಿತವಾಗಿ ಇದರಲ್ಲಿನೇ ಸ್ವಲ್ಪ ನಾನೆಲ್ಲ ಕ್ರಾಫ್ಟ್ ಐಟಮ್ಸ್ ಮಟೀರಿಯಲ್ಸ್ ಇಲ್ಲೇ ಹಾಕ್ಕೊಂಡು ಇದರಲ್ಲಿ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ತಿದ್ದೆ. ಪೇಸ್ಟ್, ಇವಾಗ ಅಕ್ರೆಲಿಕ್ ಕಲರ್ಸ್ ಯೂಸ್ ಮಾಡಿಕೊಂಡು ಸೊ ಆ ರೀತಿಯೆಲ್ಲ ಯೂಸ್ ಮಾಡ್ಕೊಳ್ತಿದ್ದೆ. ನೆಕ್ಸ್ಟ್ ಇದಕ್ಕೂ ನಾವು ಡಿಸೈನ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತೇಳಿ ಈ ರೀತಿ ಅಕ್ರೆಲಿಕ್ ಪೇಂಟ್ ಹಾಕ್ಕೊಂಡು ನೆಕ್ಸ್ಟ್ ಅಕ್ರೆಲಿಕ್ ಪೆನ್ನಿಂದ ಈ ಫ್ಲವರ್ಸ್ ಡ್ರಾ ಮಾಡಿದ್ದೀನಿ. ಇಷ್ಟೇ ನೋಡಿ, simple and easy, within 5 ಮಿನಿಟ್ಸಲ್ಲಿ complete ಆಗುತ್ತೆ. Because acrylic colours ಬಂದ್ಬಿಟ್ಟು ಬೇಗ ಡ್ರೈ ಆಗುತ್ತೆ. ಸೊ ಪೇಂಟ್ ಮಾಡಿದ 5 ಮಿನಿಟ್ಸಲ್ಲಿ ನಾನು ಇದನ್ನು ಡ್ರಾ ಮಾಡಿದ್ದೀನಿ. ಬೆಸ್ಟ್ ಆ್ಯಂಡ್ ಈಸಿಯಾಗಿ cute ಆಗಿದೆ ನೋಡಿ, ಎಷ್ಟು ಸಖತ್ತಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು soap box, Mysore sandal soap box ಇದು ನೋಡಿ. ಇಲ್ಲಿ ಒಳಗಡೆ ನೋಡಿದ್ರೆ ಗೊತ್ತಾಗುತ್ತೆ ಸೋಪ್ ಬಾಕ್ಸ್ ಅಂತೇಳಿ. ಬಟ್ ನಾವು ಡೈರೆಕ್ಟಾಗಿ ಏನೂ ಹೇಳದೇ ಇದ್ರೆ ಗೊತ್ತೇ ಆಗೋದಿಲ್ಲ ಇದು ಸೋಪ್ ಬಾಕ್ಸ್ ಅಂತೇಳಿ. ನಾನಾಗಿ ಹೇಳಿದರೆ ಮಾತ್ರ ಗೊತ್ತಾಗುತ್ತೆ ನೋಡಿ. ಇದು ಬಂದ್ಬಿಟ್ಟು ಕ್ಲಿಪ್, ಹೇರ್ ಕ್ಲಿಪ್ ಇರುತ್ತಲ್ಲ, ಅದು ಬ್ರೇಕ್ ಆಗಿತ್ತು, ಮುರಿದೋಗಿರೋದು ನೋಡಿ. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಅದನ್ನು ನಾನು ಈ ರೀತಿ ಅಟ್ಯಾಚ್ ಮಾಡಿ ಈ ರೀತಿ ಮಾಡಿದ್ದೀನಿ. ಸೊ ಮಾರ್ಕರಿಂದ ಹೈಸ್ ಇಷ್ಟೇ ನೋಡಿ, simple and easy. Within 5 ಮಿನಿಟ್ಸಲ್ಲಿ ಈ ಕ್ರಾಫ್ಟ್ನು ಮುಗಿಯುತ್ತೆ. ಜಸ್ಟ್ ಮುಂಚಿತವಾಗಿ ಈ ಪೇಪರ್ ಡ್ರೈ ಆಗೋದಂದರೆ ಹಚ್ಚಿದ ಮೇಲೆ, ಗಮ್ಮಾಕಿ ಹಚ್ಚಿದ ಮೇಲೆ ಈ ಪೇಪರ್ ಡ್ರೈ ಆಗೋದಕ್ಕೆ ಮಾತ್ರ ಟೈಮ್ ತಗೊಳುತ್ತೆ. ಬಿಟ್ಟರೆ ಇದೆಲ್ಲನೂ ವಿದಿನ್ 5 ಮಿನಿಟ್ಸಲ್ಲಿ ಮುಗಿಯುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಪೇಪರ್ ಪ್ಲೇಟ್ಸ್ ಅನ್ನಲ್ಲ, ಪೇಪರ್ ಪ್ಲೇಟ್ಸ್ ಮೇಲೆ ನಾನು ಗ್ಲೂಗನ್ ಹಚ್ಕೊಂಡು ನೆಕ್ಸ್ಟ್ ಗ್ಲಾಸ್ ಪೇಂಟಿಂದ ಈ ರೀತಿ ಮಾಡಿದ್ದೀನಿ ನೋಡಿ. ಲೈಟಾಗಿ ಗೋಲ್ಡ್ ಪೇಂಟ್ ಅಲ್ಲಲ್ಲಿ ಹಚ್ಚಿದ್ದೀನಿ, ಅಪ್ಲೈ ಮಾಡಿದ್ದೀನಿ. ನೆಕ್ಸ್ಟ್ ಕಟ್ ಮಾಡ್ಕೊಂಡಿದ್ದೀನಿ. ಇದಿದೆಲ್ಲ ಈ ಥರ ಪೇಪರ್ ಪ್ಲೇಟ್ನ ಯೂಸ್ ಮಾಡ್ಕೊಂಡು ಮಾಡಿರೋದು. ಮೇಕಿಂಗ್ ವಿಡಿಯೋ ಶಾರ್ಟ್ಸಲ್ಲಿದೆ. ಸೊ ನಿಮ್ಗೆ ಯಾರಿಗಾದ್ರೂ ಯೂಸ್ಫುಲ್ ಅಂತ ಅನಿಸಿತ್ತು, ಬೇಕಾಗಿತ್ತು ಅಂತಂದ್ರೆ ಜಸ್ಟ್ ಅದರಲ್ಲಿ ನೋಡಿ ಶಾರ್ಟ್ಸಲ್ಲಿ. ಇದನ್ನು ಭಾಳ ಈಸಿನೇ. ಗ್ಲೂಗನ್ ಹಚ್ಚೋದು ಡ್ರೈ ಆಗೋದೊಂದೇ ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಿಟ್ಟರೆ ಇದೆಲ್ಲ ಬೇಗ ಬೇಗ ಆಗಿಬಿಡುತ್ತೆ. ಗ್ಲಾಸ್ ಪೇಂಟ್ ಯೂಸ್ ಮಾಡ್ಕೊಂಡಿದ್ದೀನಿ. ಟೀ ಕೋಸ್ಟರ್ ಆಗಿ ಯೂಸ್ ಮಾಡ್ಕೋಬೋದು, ವಾಲ್ ಪೇಪರ್, ವಾಲ್ ಹ್ಯಾಂಗಿಂಗ್ ಆಗಿನೂ ಯೂಸ್ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಸಖತ್ತಾಗಿದೆ. ಇದನ್ನು ಅಷ್ಟೇ ಗ್ಲಾಸ್ ಪೇಂಟ್. ಇದು ಬಂದ್ಬಿಟ್ಟು ಗ್ಲೂಗನ್ ಹಚ್ಚಿಲ್ಲ ಇಲ್ಲಿ ನಾನು. ಮಾಮೂಲಿ ಕೋನ್ ಪೇಂಟ್ ಇನ್ನೊಂದು ಏನೇ ಹೇಳ್ತಾರೆ ಇದ್ರ ಹೆಸರು, ಅದು ಯೂಸ್ ಮಾಡಿಕೊಂಡು, ಮೀನ್ಸ್ ಗ್ಲಿಟರ್ ಗ್ಲಿಟರ್ ಗ್ಲೂ ಯೂಸ್ ಮಾಡಿಕೊಂಡು ಬಾರ್ಡ್ರ್ ಹಾಕಿ ನೆಕ್ಸ್ಟ್ ಗ್ಲಾಸ್ ಪೇಂಟ್ ಯೂಸ್ ಮಾಡಿಕೊಂಡು ಈ ರೀತಿ ಮಾಡಿದ್ದೀನಿ ನೋಡಿ. ಇದನ್ನು ನಾನು ಈ ರೀತಿನೂ ಕಟ್ ಮಾಡ್ಕೊಳ್ಬೋದು, ಇದೇ ಆ್ಯಸ್ it is ಆಗಿ ಈ ರೀತಿನೂ ಉಳಿಸ್ಬೋದು, ಭಾಳ ಚೆನ್ನಾಗಿರುತ್ತೆ. ಈ ರೀತಿ ಯೂಸ್ ಮಾಡ್ಬೋದು. Tea coaster, wallpaper, wall hanging ಆಗಿ ಯೂಸ್ ಮಾಡ್ಕೊಳ್ಬೋದು. ನಾರ್ಮಲ್ ಈ ರೀತಿ ಪ್ಲೇಸ್ ಮಾಡಿದ್ರೂ ಸಖತ್ತಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತೇಳಿ. ನೆಕ್ಸ್ಟ್ ಬಂದುಬಿಟ್ಟು ಇದು ಟಿನ್ ಡಬ್ಬಗಳು. ಸೊ ಐಸ್ ಕ್ರೀಮ್ಗೆ ಅದಕ್ಕೆ ಇದಕ್ಕೆ ಅಂತ ಬರ್ತಾನೆ ಇರುತ್ತೆ. ಆ್ಯಂಡ್ ನಾವು ಯಾವುದಾದ್ರೂ ಫುಡ್ ಐಟಮ್ ತರಿಸ್ಕೊಂಡಾಗ ಬರುತ್ತೆ, ಇಲ್ಲ ಯಾವುದಾದ್ರೂ ಪ್ರೋಟೀನ್ ಪೌಡ್ರ್, ಮಿಲ್ಕ್ ಪೌಡ್ರ್ ತರಿಸಿದಾಗ ಈ ರೀತಿ ಟಿನ್ ಡಬ್ಬಗಳಲ್ಲಿ ಸೊ ಐಟಮ್ಸ್ ಸಿಗುತ್ತೆ. ಸೊ ಆ್ಯಕ್ಚುಲಿ ಇದು ನಾನು ಬೀಸಾಡ್ಬೇಕಂತೇಳಿ ಗುಜ್ರಿ ಐಟಮ್ಸ್ ಹಾಕೋ ಚೀಲದಲ್ಲಿ ಹಾಕಿದ್ದೆ. ಸಡನ್ನಾಗಿ ಫ್ಲ್ಯಾಶ್ ಆಯಿತು, ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ. ಸೊ ಈ ರೀತಿ ಪ್ಲಾಂಟರ್ಗೆ ಅಂತೇಳಿ ಮಾಡಿದ್ದೀನಿ. ಸೊ ಇನ್ನೂ ವೇಟಿಂಗ್, ಏನು ಪ್ಲಾಂಟ್ಸ್ ಹಾಕೋದು ಏನು ಅಂತೇಳಿ. ಆ್ಯಕ್ಚುಲಿ ಮನೆಯಲ್ಲೇ ಇಂಡೋರ್ ಪ್ಲಾಂಟ್ಸೇ ಹಾಕೋಣ ಅಂದ್ಕೊಂಡಿದ್ದೀನಿ. ಭಾಳ cute ಆ್ಯಂಡ್ ಸಖತ್ತಾಗಿದೆ. ಸೊ ಮನೆಯಲ್ಲೇ ಇಟ್ಕೊಂಡು ಇನ್ನೂ cute ಆಗಿರುತ್ತೆ, ನೋಡಿದಾಗೆಲ್ಲ ಖುಷಿ ಆಗುತ್ತೆ ಅಂತೇಳಿ ಥಾಟ್ ಬಂದಿದೆ. ಸೊ ಆ ರೀತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜೋಡಿ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಮೇಲ್ ಆ್ಯಂಡ್ ಫೀಮೇಲ್ ಪ್ಯಾಟರ್ನಲ್ಲಿ ಮಾಡಿದ್ದೀನಿ. ಅನ್ಸಲ್ಲ, ನಾ ಹೇಳಿದ್ರೆ ಗೊತ್ತಾಗುತ್ತೆ. ಇದು ಮೇಲ್, ಇದು ಫೀಮೇಲ್, ಆ ಕಾನ್ಸೆಪ್ಟ್ ಮೇಲೆ ಮಾಡಿದ್ದೀನಿ. ಜಸ್ಟ್ ಫ್ಲವರ್ಸ್ ಆ್ಯಡ್ ಮಾಡಿದ್ದೀನಿ. ಸೊ ಫೀಮೇಲ್ ಅಂತ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಕೈ. ಇದು ಬಂದ್ಬಿಟ್ಟು ಎಮ್ ಸಿಲ್ ಯೂಸ್ ಮಾಡ್ಕೊಂಡಿದ್ದೀನಿ, ಕ್ಲೇ ಯೂಸ್ ಮಾಡ್ಕೊಂಡಿಲ್ಲ. ಎಮ್ ಸಿಲ್ ಯೂಸ್ ಮಾಡ್ಕೊಂಡು ಈ ರೀತಿ ಕೈಗಳನ್ನ ಮಾಡಿದ್ದೀನಿ. ಇದನ್ನು ಬೇಗನೆ ಡ್ರೈ ಆಗುತ್ತೆ ನೋಡಿ. ಜಸ್ಟ್ ಎಲ್ಲ ಪೇಂಟ್ ಮಾಡಿ ನೆಕ್ಸ್ಟ್ ಬ್ಲ್ಯಾಕ್ ಪೇಂಟ್ ಹಚ್ಚಿ ಇದು ಅಕ್ರಿಲಿಕ್ ಮಾರ್ಕರ್ ಇಂದ ಈ ರೀತಿ ಗೀಚಿದ್ದೀನಿ. ಮುಂಚೆ ಅಕ್ರಿಲಿಕ್ ಪೇಂಟ್ ಹಚ್ಕೊಂಡಿದ್ದೀನಿ. ಸೊ ಇದು ನನ್ನ cute and pretty DIY. ಎಲ್ಲನೂ ಆದಷ್ಟು ಬೇಗನೆ ಆಗಿರೋವು, easy and best out of waste ಅಂತ ಹೇಳ್ಬೋದು. ಈ ಎರಡು ಮಾತ್ರ ವೇಸ್ಟ್ ಅಲ್ಲ, ಫ್ರೆಶ್ ಪೇಪರ್ ಪ್ಲೇಟ್ಸ್ ತೊಗೊಂಡೇ ಮಾಡಿರೋದು. ಬಿಟ್ಟರೆ ಈ ಎಲ್ಲನೂ ಬೆಸ್ಟ್ ಔಟ್ ಆಫ್ ವೇಸ್ಟ್ ಅಂತಲೇ ಹೇಳ್ಬೋದು. ಸೊ ನಿಮಗೆ ಈ DIYಗಳು ಇಷ್ಟ ಆಗಿತ್ತು, cute cute ಆಗಿತ್ತು ಅಂತ ಅನಿಸಿದ್ರೆ ಯಾರಿಗಾದರೂ ಬೇಕಾದ್ನಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ಅಲ್ಲಿ ಆಲ್ ಅಂತ ಪ್ರೆಸ್ ಮಾಡಿ. ಸೊ ಇದು ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ. So like, share, subscribe. Thank you for watching. Thank you all.